ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಜಿಂದಾಲ್ ವಿದ್ಯಾರ್ಥಿ ವೇತನ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಬರುವಂತಹ ವಿದ್ಯಾರ್ಥಿ ವೇತನ, ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಒಳಗೊಂಡಂತೆ ಈಗಾಗಲೇ ಒಂದು ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೆಲವು ದಿನಗಳ ಹಿಂದೆ ಅಪ್ಲೋಡ್ ಮಾಡಿದ್ದೆ. ಜಿಂದಾಲ್ ವಿದ್ಯಾರ್ಥಿ ವೇತನದ ಆ ಒಂದು ವಿಡಿಯೋನ ಸುಮಾರು 68,000ಕ್ಕಿಂತಲೂ ಅಧಿಕ ಜನ ವಿದ್ಯಾರ್ಥಿ ಮಿತ್ರರು ನೋಡಿದ್ದೀರಿ ಮತ್ತು ಅದರ ಜೊತೆಗೆ ಈಗಲೂ ಕೂಡ ಸುಮಾರು ಜನ ವಿದ್ಯಾರ್ಥಿ ಮಿತ್ರರು ಪ್ರತಿದಿನ ವಿಡಿಯೋನ ನೋಡ್ತಾ ಇದ್ದೀರಿ. ವಿಡಿಯೋ ನೋಡಿದಂಥ ವಿದ್ಯಾರ್ಥಿ ಮಿತ್ರರು ಅನೇಕ ಜನ ಅರ್ಜಿಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀರಿ, ಈಗಾಗಲೇ ಸಲ್ಲಿಸಿದ್ದೀರಿ ಕೂಡ. ಆದರೆ ನೀವು ಮಾಡುವಂಥ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ತಪ್ಪುಗಳಿಂದ ನಿಮಗೆ ಈ ವಿದ್ಯಾರ್ಥಿ ವೇತನ ಬರುವುದಿಲ್ಲ ಅಥವಾ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದರೆ ಅದಕ್ಕೆ ಬಂದಿರುವುದಿಲ್ಲ. ಹಾಗಾದರೆ ನೀವು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಂಡು ಏನಾದರೂ ಅರ್ಜಿ ಸಲ್ಲಿಸಿದ್ದೇ ಆದಲ್ಲಿ ನಿಮಗೆ 100ಕ್ಕೆ 100ರಷ್ಟು ಜಿಂದಾಲ್ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಇದು ಪ್ರತಿಯೊಬ್ಬ ಕರ್ನಾಟಕದ ವಿದ್ಯಾರ್ಥಿಗೂ ಬರುವಂತಹ ವಿದ್ಯಾರ್ಥಿ ವೇತನ ಆಗಿರ್ತೈತಿ. ಆದ್ರಿಂದ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಾಗ ತಿಳಿದುಕೊಳ್ಳೋಣ. ವಿಡಿಯೋ ಸ್ವಲ್ಪ ದೊಡ್ಡದಾದರೂ ಸಂಪೂರ್ಣವಾಗಿ ನೋಡಿದ ನಂತರ ಅರ್ಜಿಯನ್ನು ಸಲ್ಲಿಸ್ರಿ. ನಾನು ಹೇಳುವಂಥ ಈ ಮಾಹಿತಿಯನ್ನು ತಿಳ್ಕೊಂಡು ಯಾವ ವಿದ್ಯಾರ್ಥಿ ಅರ್ಜಿಯನ್ನು ಸಲ್ಲಿಸ್ತಿರಲ್ಲ ಅಂತಹ ವಿದ್ಯಾರ್ಥಿಗೆ 100ಕ್ಕೆ 100ರಷ್ಟು ಜಿಂದಾಲ್ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಹಾಗಾದರೆ ಏನದು ಮಾಹಿತಿ ಎಂಬುದನ್ನು ನೋಡೋಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಜಿಂದಾಲ್ ವಿದ್ಯಾರ್ಥಿ ವೇತನದ ಬಗ್ಗೆ ನಾನು ಈಗಾಗಲೇ ತಿಳಿಸಿದ ಹಾಗೆ ಇದು ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವತಿಯಿಂದ ನೀಡಲಾಗುವಂಥ ವಿದ್ಯಾರ್ಥಿ ವೇತನ ಆಗಿರ್ತೈತಿ. ಈ ವಿದ್ಯಾರ್ಥಿ ವೇತನವನ್ನು 11ನೇ ತರಗತಿಯಿಂದ ಸ್ನಾತಕೋತ್ತರ ಪದವಿವರೆಗೂ ಓದುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಈ ವಿದ್ಯಾರ್ಥಿ ವೇತನಕ್ಕೆ ಯಾವುದೇ ರೀತಿಯಾದಂಥ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಆಗಿರಂಗಿಲ್ಲ. ವರ್ಷದುದ್ದಕ್ಕೂ ತೆರೆದಿರುವಂತಹ ಏಕೈಕ ವಿದ್ಯಾರ್ಥಿ ವೇತನ ಇದಾಗಿರ್ತೈತಿ. ಅಂದರೆ ಡಿಸೆಂಬರ್ 30ನೇ ತಾರೀಕಿನವರೆಗೂ ಕೂಡ ಅಥವಾ ಡಿಸೆಂಬರ್ 31ನೇ ತಾರೀಕಿನವರೆಗೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ಪ್ರತಿ ವರ್ಷದುದ್ದಕ್ಕೂ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ಈ ವಿದ್ಯಾರ್ಥಿ ವೇತನವನ್ನು ನೀವು ಪಡ್ಕೊಳ್ಬೇಕಾಗಿತ್ತಂದ್ರೆ 10, 11, 12 ITI, diploma, ಪದವಿ, ಸ್ನಾತಕೋತ್ತರ ಪದವಿಗಳನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಇಲ್ಲಿ 4 ರೀತಿಯಾದಂಥ ವರ್ಗಗಳನ್ನು ಮಾಡಿರ್ತಾರೆ. ಮೊದಲನೇದು ಎ ವರ್ಗ ಅಂಥೇಳಿ ಇಲ್ಲಿ ನೋಡ್ಬೋದು, ಅದು 11 ಮತ್ತು 12ನೇ ತರಗತಿ. ನೀವೇನಾದರೂ ಕರ್ನಾಟಕದ ವಿದ್ಯಾರ್ಥಿಗಳಾಗಿದ್ದರೆ ಅಂತಹ ವಿದ್ಯಾರ್ಥಿಗಳು ಎಷ್ಟು ಹಿಂದಿನ ತರಗತಿಯಲ್ಲಿ ಕನಿಷ್ಠ ಹುಡುಗರಾಗಿದ್ದರೆ 70 ಅಂಕಗಳನ್ನು, ಹುಡುಗಿಯರಾಗಿದ್ದರೆ 65 ಅಂಕಗಳನ್ನು ಗಳಿಸಿರಬೇಕು. ಅಂದರೆ ನೀವೇನಾದರೂ 10ನೇ ತರಗತಿಯಲ್ಲಿ ಓದಿ 11ನೇ ತರಗತಿ ಓದ್ತಾ ಇದ್ದರೆ, 10ನೇ ತರಗತಿಯನ್ನು ಮುಗಿಸಿ 11ನೇ ತರಗತಿ ಓದ್ತಾ ಇದ್ದರೆ ನೀವು 10ನೇ ತರಗತಿಯಲ್ಲಿ ಹುಡುಗರಾಗಿದ್ದರೆ 70, ಹುಡುಗಿಯರಾಗಿದ್ದರೆ 65 ಅಂಕಗಳನ್ನು ಗಳಿಸಿರಬೇಕು. ನೀವೇನಾದರೂ 12ನೇ ತರಗತಿ ಓದ್ತಾ ಇದ್ದರೆ 11ನೇ ತರಗತಿಯಲ್ಲಿ ಹುಡುಗರು 70, ಹುಡುಗಿಯರು 65 ಅಂಕಗಳನ್ನು ಗಳಿಸಿರಬೇಕು. ಇದು ಎ ವರ್ಗ. ಇನ್ನು ಬಿ ವರ್ಗದಲ್ಲಿ ITI ವಿದ್ಯಾರ್ಥಿಗಳಿರ್ತಾರೆ. ಒಂದು ಸರ್ಕಾರಿ ITIಗಳು ಮತ್ತು ಖಾಸಗಿ ITIಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹುಡುಗರಾಗಿದ್ದರೆ 45, ಹುಡುಗಿಯರಾಗಿದ್ದರೆ 35 ಅಂಕಗಳನ್ನು ಇಲ್ಲಿ ಗಳಿಸಿರ್ಬೇಕಾಗತ್ತೆ. ಇನ್ನು ಪದವಿ ಕೋರ್ಸ್ಗಳನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳು ಇನ್ನು ಪದವಿಯಲ್ಲಿ ಯಾವ್ಯಾವ ಕೋರ್ಸ್ ಬರ್ತಾವಂದ್ರೆ BCom ಆಗಿರ್ಬೋದು, BA ಆಗಿರ್ಬೋದು, BSc ಆಗಿರ್ಬೋದು, BFA ಆಗಿರ್ಬೋದು, BCA ಆಗಿರ್ಬೋದು, BBA, BBM ಆಗಿರ್ಬೋದು, ಬ್ಯಾಚುಲರ್ ಆಫ್ ಬಿಸ್ನೆಸ್ ಎಕನಾಮಿಕ್ಸ್ ಆಗಿರ್ಬೋದು, ಫೈನಾನ್ಸ್, BSc ಕೃಷಿ ಆಗಿರ್ಬೋದು, 5 ವರ್ಷಗಳ BVS integrated course ಆಗಿರ್ಬೋದು, ಮೊದಲ 3 ವರ್ಷಗಳ ಪದವಿ ಕೋರ್ಸ್ ಎಂದು ಪರಿಗಣಿಸಲಾಗ್ತೈತಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಪರಿಸರ ವಿಜ್ಞಾನ, ಪರಿಸರ ಇಂಜಿನಿಯರಿಂಗ್ ಆಗಿರ್ಬೋದು. ಇಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕೂಡ ಕೇಳ್ತಾ ಇದ್ರಿ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಪರಿಸರದಂಥ ಪತ್ರಕರ್ತ, ಪರಿಸರ ಕ್ಷೇತ್ರದಲ್ಲಿ ಯಾವುದೇ ಪದವಿಯನ್ನು ಓದ್ತಾ ಇದ್ರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಅದೇ ರೀತಿಯಾಗಿ ಹಾಸ್ಪಿಟಾಲಿಟಿ ಆಗಿರ್ಬೋದು, ಮೈಕ್ರೋಬಯಾಲಜಿ ಆಗಿರ್ಬೋದು, ಫೋರೆನ್ಸಿಕ್ ಸೈನ್ಸಸ್ ಆಗಿರ್ಬೋದು, ಸೋಷಿಯಲ್ ವರ್ಕ್ ಕ್ಷೇತ್ರದಲ್ಲಿ ಕೂಡ ಅರ್ಜಿಯನ್ನು ಈ ಯಾವುದೇ ಪದವಿಯನ್ನು ಮಾಡ್ತಾಯಿದ್ರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಹಿಂದಿನ ತರಗತಿಯಲ್ಲಿ ಕರ್ನಾಟಕದ ವಿದ್ಯಾರ್ಥಿಗಳಾಗಿದ್ದರೆ, ಅಂದರೆ ಹುಡುಗರಾಗಿದ್ದರೆ 65 ಆಗಿರಬೇಕು, ಹುಡುಗಿಯರಾಗಿದ್ದರೆ 60% ಅಂಕಗಳನ್ನು ಇಲ್ಲಿ ಗಳಿಸಿರ್ಬೇಕಾಗತ್ತೆ. ಇದು ಸಿ ವರ್ಗ. ಅದರೊಳಗೆ ಸಹ ಸ್ನಾತಕೋತ್ತರ ಕೋರ್ಸ್ಗಳನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅನೇಕ ಜನ ಸ್ನಾತಕೋತ್ತರ ಕೋರ್ಸ್ಗಳನ್ನು ಓದುತ್ತಿರುವಂಥವ್ರಿಗೆ ವಿದ್ಯಾರ್ಥಿ ವೇತನ ಇದು ಬರ್ತತೆಯೋ ಇಲ್ಲೋ ಅಂತ ಹೇಳಿ ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ಇಲ್ಲಿ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೂಡ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಇಲ್ಲಿ ನೀವು MA ಮಾಡ್ತಾಯಿದ್ರೆ, MEP ಆಗಿ ಮಾಡ್ಕೊಂಡಿದ್ರೆ, MCom ಮಾಡ್ತಿದ್ರೆ, MLB ಮಾಡ್ತಿದ್ರೆ, ವಿಜ್ಞಾನ ವಿಭಾಗದಾಗ MBA ಮಾಡ್ತಾಯಿದ್ರೆ, ಮಾಸ್ಟರ್ ಆಫ್ ಬಿಸ್ನೆಸ್ ಎಕನಾಮಿಕ್ಸ್ ಮಾಡ್ತಾಯಿದ್ರೆ, ಫೈನಾನ್ಸ್ ಆಗಿರ್ಬೋದು, ಹ್ಯೂಮನ್ಸ್ ಆಗಿರ್ಬೋದು, ರಿಸೋರ್ಸಸ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಬಿಸ್ನೆಸ್ ಆಗಿರ್ಬೋದು, MSc ಆಗಿರ್ಬೋದು, MVSc ಆಗಿರ್ಬೋದು, MSc ಕೃಷಿ ಆಗಿರ್ಬೋದು, MCA ಆಗಿರ್ಬೋದು, ಸಾವಯವ ಕೃಷಿ, ಸೌರಶಕ್ತಿ, ಗ್ರಾಮೀಣ ನಗರ ನಿರ್ವಹಣೆ ಆಗಿರ್ಬೋದು. 5 ವರ್ಷಗಳ ಯಾವುದೇ ಇಂಟಿಗ್ರೇಟೆಡ್ ಕೋರ್ಸ್ ಓದ್ತಾ ಇದ್ರೂ ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇಲ್ಲಿ ಹುಡುಗರಾಗಿದ್ದರೆ ಹಿಂದಿನ ತರಗತಿ ಅಂದರೆ 12ನೇ ತರಗತಿಯಲ್ಲಿ ಕನಿಷ್ಠ 65, ಗರಿಷ್ಠ 60 ಅಂಕಗಳನ್ನು ಗಳಿಸಿರಬೇಕು. ಅದೇ ರೀತಿ ಡಿ ವರ್ಗದಲ್ಲಿ ಡಿಪ್ಲೊಮಾ ಕೋರ್ಸ್ಗಳು ಬರ್ತವೆ. ಡಿಪ್ಲೊಮಾ ಕ್ಷೇತ್ರದಲ್ಲಿ ಯಾವುದೇ ಸ್ಕೀಮ್ನಲ್ಲಿ ಅರ್ಜಿ ಅಂದರೆ ಯಾವುದೇ ವಿಷಯದಲ್ಲಿ ನೀವು ಡಿಪ್ಲೊಮಾ ಕೋರ್ಸನ್ನು ಓದ್ತಾ ಇದ್ರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಹುಡುಗರಾಗಿದ್ದರೆ 55 ಅಂಕಗಳನ್ನು ಗಳಿಸಿರಬೇಕು. ಹಿಂದಿನ ತರಗತಿಯಲ್ಲಿ ಹೇಳ್ತಾ ಇರೋದು ಇದು. ಹುಡುಗಿಯರಾಗಿದ್ದರೆ ಅಂದರೆ ವಿದ್ಯಾರ್ಥಿನಿಯರಾಗಿದ್ದರೆ 50 ಅಂಕಗಳನ್ನು ನೀವು ಇಲ್ಲಿ ಕಡ್ಡಾಯವಾಗಿ ಗಳಿಸಿರ್ಬೇಕಾಗತ್ತೆ. ಇನ್ನು ಸಿ ವರ್ಗದಲ್ಲಿ ಯಾವ್ಯಾವ ಕೋರ್ಸ್ ಬರ್ತಾವೆ ಅಂದರೆ ಇಂಜಿನಿಯರಿಂಗ್ ಮತ್ತು ಮೆಡಿಸಿನ್ ಕೋರ್ಸ್. ಇಂಜಿನಿಯರಿಂಗ ಮೆಡಿಸಿನ್ ಯಾರು ಓದ್ತಾ ಇದ್ದೀರಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಈ ವರ್ಗ ಅಂತೇಳಿ ಕೊಡ್ತಾರೆ. ಇಲ್ಲಿ ಅವರು ಆರ್ಕಿಟೆಕ್ಟರ್ ಸೇರಿದಂತೆ ಪದವಿ ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಯಾವುದೇ ಇಂಜಿನಿಯರ್ ಓದ್ತಾ ಇರಿ ನೀವು, ಸಿವಿಲ್ ಇಂಜಿನಿಯರ್ ಆಗಿರ್ಬೋದು, ಕಂಪ್ಯೂಟರ್ ಇಂಜಿನಿಯರ್ ಆಗಿರ್ಬೋದು, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ಬೋದು, ಯಾವುದೇ ಇಂಜಿನಿಯರ್ ಓದ್ತಾ ಇದ್ರೂ ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದರ ಜೊತೆಗೆ ಮೆಡಿಸಿನ್ ಕೋರ್ಸ್ಗಳಾದಂಥ ನ್ಯಾಚುರೋಪತಿ ಆಗಿರ್ಬೋದು, MBBS ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು, ಅಂದರೆ BDS ಆಗಿರ್ಬೋದು, ಬಿ ಫಾರ್ಮಾ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಆಯುರ್ವೇದಿಕ್ ಆಗಿರ್ಬೋದು ಸೇರಿದಂತೆ ಯಾವುದೇ ಪದವಿ ವೈದ್ಯಕೀಯ ಕೋರ್ಸನ್ನು ಓದ್ತಾ ಇದ್ರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಹುಡುಗರಾಗಿದ್ದರೆ ಹಿಂದಿನ ತರಗತಿಯಲ್ಲಿ ಅಂದರೆ 12ನೇ ತರಗತಿಯಲ್ಲಿ ಹೇಳ್ತಾ ಇರೋದು ಇದು, 12ನೇ ತರಗತಿಯಲ್ಲಿ ಹುಡುಗರಾಗಿದ್ದರೆ 65 ಅಂಕಗಳನ್ನು ಗಳಿಸಿರಬೇಕು, ಹುಡುಗಿಯರಾಗಿದ್ದರೆ 60 ಅಂಕಗಳನ್ನು ಕಡ್ಡಾಯವಾಗಿ ಇಲ್ಲಿ ಗಳಿಸಿರಬೇಕು. ಇಲ್ಲಿ ಎಲ್ಲ ನೋಡುವುದಾದ್ರೆ ನೀವು ಈ ವರ್ಗ ಮತ್ತು ಡಿಪ್ಲೊಮಾ ಮತ್ತು ಸಿ ವರ್ಗ ಆಗಿರ್ಬೋದು, ಅಂದರೆ ಪದವಿ, ಮತ್ತು ಬಿ ವರ್ಗ ITI ಆಗಿರ್ಬೋದು, ಮತ್ತು ಎ ವರ್ಗ, ಎ ವರ್ಗದಲ್ಲಿ 11 ಮತ್ತು 12ನೇ ತರಗತಿ ಕನಿಷ್ಠ ಗರಿಷ್ಠ ಅಂದರೂ 70, 70ರಿಂದ 50 ಇಷ್ಟರೊಳಗೆ ಯಾರು ಹೆಚ್ಚು ಅಂಕಗಳನ್ನು ಗಳಿಸಿರ್ತಾರಲ್ಲ ಅಂತಹ ವಿದ್ಯಾರ್ಥಿಗಳೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಪದೇ ಪದೇ ಪ್ರಶ್ನೆಗಳನ್ನು ಕೇಳಕ್ಕೆ ಹೋಗಬೇಡ್ರಿ, ಮೊದಲು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೀನಿ. ಅದರ ಜೊತೆಗೆ ದೈಹಿಕವಾಗಿ ಅಂದರೆ ವಿಕಲಚೇತನ ವಿದ್ಯಾರ್ಥಿಗಳು ಏನಾದರೂ ಇದ್ದರೆ ಅಂದ್ರೆ ನೀವು ಕೇವಲ ಅತಿ ಕನಿಷ್ಠ ಅಂಕಗಳನ್ನು ಪಡೆದುಕೊಂಡು ಉತ್ತೀರ್ಣರಾಗಿದ್ದರೂ ಕೂಡ, ಅಂದರೆ 35 ಅಂಕಗಳನ್ನು ಪಡೆದುಕೊಂಡು ಉತ್ತೀರ್ಣರಾಗಿದ್ದರೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ವಿಕಲಚೇತನರಿಗೆ ಯಾವುದೇ ರೀತಿಯಾದಂಥ ಮಾನದಂಡ ಇಲ್ಲಿ, ಅಂದರೆ ಕನಿಷ್ಠ ಅಂಕಗಳನ್ನು ಪಡ್ಕೊಂಡು ನೀವು ಪಾಸ್ ಆಗಿರಬೇಕು. ಇನ್ನು ಎಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾರಂದ್ರೆ ಇಲ್ಲಿ ಎ ವರ್ಗ ಅಂದರೆ 11 ಮತ್ತು 12ನೇ ತರಗತಿಯನ್ನು ಕಲಿತಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಅವಧಿಗೆ, ಅಂದರೆ 11ನೇ ತರಗತಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ 2 ವರ್ಷ, ಅಂದರೆ 11 ಮತ್ತು 12ನೇ ತರಗತಿವರೆಗೆ, ಅಥವಾ 12ನೇ ತರಗತಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ವರ್ಷ. ಹುಡುಗಿಯರಾಗಿದ್ದರೆ 700 ರೂಪಾಯಿ, ಹುಡುಗರಾಗಿದ್ದರೆ 500 ರೂಪಾಯಿ ಪ್ರತಿ ತಿಂಗಳಿಗೆ ನೀಡ್ತಾರೆ. ಇದು ಪ್ರತಿ ತಿಂಗಳಿಗೆ ನೀಡುವಂಥ ವಿದ್ಯಾರ್ಥಿ ವೇತನ. ITI ವಿದ್ಯಾರ್ಥಿಗಳಿಗೆ, ಸರ್ಕಾರಿ ITIಯಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ 500 ರೂಪಾಯಿ, ಖಾಸಗಿ ITIಯಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ 700 ರೂಪಾಯಿಗಳನ್ನು ನೀಡ್ತಾರೆ. ಅದೇ ರೀತಿ ಪದವಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಹುಡುಗಿಯರಾಗಿದ್ದರೆ ಪ್ರತಿ ತಿಂಗಳು 1400 ರೂಪಾಯಿಗಳು ನಿಮಗೆ ಬರುತ್ತೆ. ಹುಡುಗರಾಗಿದ್ದರೆ 1100 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಅದೇ ರೀತಿ ಇದರಲ್ಲಿ ಪದವಿ ಓದುತ್ತಿರುವಂಥ ದೈಹಿಕವಾಗಿ ವಿಕಲಚೇತನರು ಇರುವಂತಹ ವಿದ್ಯಾರ್ಥಿಗಳಿಗೆ 1400 ರೂಪಾಯಿಗಳನ್ನು ವಿದ್ಯಾರ್ಥಿ ವೇತನವನ್ನಾಗಿ ನೀಡ್ತಾರೆ. ಅದೇ ರೀತಿ ನಿಮ್ಮ ತಂದೆ ತಾಯಿ ಏನಾದರೂ ಮಾಜಿ ಸೈನಿಕರಾಗಿದ್ದರೆ, ವಿಧವೆಯರಾಗಿದ್ದರೆ, ಅವಿವಾಹಿತರಾಗಿದ್ದರೆ ಅಂಥವರ ಮಕ್ಕಳಿಗೆ 1500 ರೂಪಾಯಿಗಳನ್ನು ಪ್ರತಿ ತಿಂಗಳು ನೀಡ್ತಾನೆ ಅಂತ ಹೇಳಿದ್ದಾರೆ. ಇನ್ನು ಸಿ ವರ್ಗ ಅಂದರೆ ಸ್ನಾತಕೋತ್ತರ ಕೋರ್ಸ್ಗಳನ್ನು ಓದುತ್ತಿರುವಂಥ ಹುಡುಗಿಯರಿಗೆ 1800 ರೂಪಾಯಿ ಪ್ರತಿ ತಿಂಗಳು, ಹುಡುಗರಿಗೆ 1500 ರೂಪಾಯಿ ಮತ್ತು ವಿಕಲಚೇತನರಿಗೆ 1800 ರೂಪಾಯಿಗಳು, ಮಾಜಿ ಸೈನಿಕ ಮತ್ತು ವಿಧವೆಯರು ಅವಿವಾಹಿತರ ಮಕ್ಕಳಿಗೆ 1800 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಇನ್ನು ಡಿ ವರ್ಗದಲ್ಲಿ ಡಿಪ್ಲೊಮಾ ಕೋರ್ಸನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಹುಡುಗರಿಗೆ 1200 ರೂಪಾಯಿಗಳು, ಹುಡುಗಿಯರಿಗೆ 1200 ರೂಪಾಯಿಗಳು, ಹುಡುಗರಿಗೆ 1000 ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಗ ಇಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ನೋಡ್ರಿ, ಯಾವುದೇ ಇಂಜಿನಿಯರಿಂಗ್ ಆಗಿರ್ಬೋದು, ಡಾಕ್ಟರ್ ಕೋರ್ಸ್ ಅಂದರೆ ಮೆಡಿಸಿನ್ಸ್ ಕೋರ್ಸ್ ಆಗಿರ್ಬೋದು, ಹುಡುಗಿಯರಿಗಾಗಿದ್ದರೆ 2300 ರೂಪಾಯಿ, ಅಂದರೆ ಆರ್ಕಿಟೆಕ್ಚರ್ ಸೇರಿದಂತೆ ಪದವಿ ಇಂಜಿನಿಯರಿಂಗ್ ಕೋರ್ಸ್ಗಳು, ಅಂದರೆ ನೀವೇನಾದರೂ civil engineer, mechanical engineer, computer engineer ಇಂಥ ಕೋರ್ಸ್ಗಳನ್ನು ಮಾಡ್ತಾಯಿದ್ರೆ ಹುಡುಗರಿಗೆ 2300 ರೂಪಾಯಿ, ಹುಡುಗರಿಗೆ 2000 ರೂಪಾಯಿ, ಸಾರಿ ಹುಡುಗಿಯರಿಗೆ 2300 ರೂಪಾಯಿ, ಹುಡುಗರಿಗೆ 2000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಅದೇ ರೀತಿ ಮೆಡಿಸಿನ್ ಕೋರ್ಸ್ಗಳಲ್ಲಿ ಬರುವಂಥ naturopathy, MBBS, dental, B pharma, homeopathy, Ayurvedic ಸೇರಿದಂತೆ ಪದವಿ ವೈದ್ಯಕೀಯ ಕೋರ್ಸ್ಗಳಲ್ಲಿ ವಿದ್ಯಾರ್ಥಿನಿಯರಿಗೆ 3000 ರೂಪಾಯಿ ಮತ್ತು ವಿದ್ಯಾರ್ಥಿಗಳಿಗೆ 2500 ರೂಪಾಯಿಗಳನ್ನು ನೀಡ್ತಾರೆ. ಅದೇ ರೀತಿಯಾಗಿ ಹೋಮಿಯೋಪತಿ, ನ್ಯಾಚುರೋಪತಿ, ಎ ಫಾರ್ಮಾ ಮತ್ತು ಸರ್ಜರಿ ಸೇರಿದಂತೆ ಸ್ನಾತಕೋತ್ತರ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಕೋರ್ಸ್ಗಳು ಏನಾದರೂ ಇದ್ದು ಅಂದರೆ ವಿದ್ಯಾರ್ಥಿನಿಯರಿಗೆ 3200, ವಿದ್ಯಾರ್ಥಿಗಳಿಗೆ 2800 ರೂಪಾಯಿಗಳನ್ನು ನೀಡ್ತಾರೆ. ಇನ್ನು ಹಾಸ್ಟೆಲ್ನಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ITI diploma ಓದ್ತಾ ಇದ್ದರೆ 1200 ರೂಪಾಯಿ, UG PG ಕೋರ್ಸನ್ನು ಓದ್ತಾ ಇದ್ದರೂ ಕೂಡ 1200 ರೂಪಾಯಿ, ವೈದ್ಯಕೀಯ ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಓದ್ತಾ ಇದ್ದರೆ 1800 ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ಪ್ರತಿ ತಿಂಗಳು ನಿಮಗೆ ನೀಡ್ತಾರೆ. ಇನ್ನು ಬೇಕಾಗುವಂಥ ದಾಖಲಾತಿಗಳು ಏನೇನೆಂದ್ರೆ SSLC ಅಂಕಪಟ್ಟಿ, ಹಿಂದಿನ ತರಗತಿ ಅಂಕಪಟ್ಟಿ, ಆದಾಯ ಪ್ರಮಾಣ ಪತ್ರ, ಮೆರಿಟ್ ಪ್ರಮಾಣ ಪತ್ರ. ಅಂದರೆ ಇಂಜಿನಿಯರಿಂಗ, ವೈದ್ಯಕೀಯ, ಡಿಪ್ಲೊಮಾ, MBA ಕೋರ್ಸ್ಗಳನ್ನು ಓದ್ತಾ ಇರ್ತೀರಲ್ಲ, ಅಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡುವಾಗ ಮೆರಿಟ್ ಪಟ್ಟಿ CET ಒಳಗೇನು ನಿಮ್ಗೆ ರ್ಯಾಂಕಿಂಗ್ ಲಿಸ್ಟ್ ಬಂದಿರ್ತಲ್ಲ ಅದು, ಮತ್ತು ಶುಲ್ಕ ಪಾವತಿಸಿದ ಶುಲ್ಕ ರಸೀದಿ ಬೇಕಾಗುತ್ತೆ, ಹಾಸ್ಟೆಲ್ ವಾರ್ಡನಿಂದ ಪ್ರಮಾಣ ಪತ್ರ ಬೇಕಾಗುತ್ತೆ. ಇದೇನು ಕಡ್ಡಾಯವಾಗಿಲ್ಲ, ಯಾರು ಹಾಸ್ಟೆಲ್ನಲ್ಲಿ ಇರ್ತೀರಲ್ಲ ಅಂಥ ವಿದ್ಯಾರ್ಥಿಗಳಿಗೆ. ಮತ್ತು ಏನಾದರೂ ದೈಹಿಕವಾಗಿ ಅಂಗವಿಕಲರಾಗಿದ್ದರೆ ವಿಕಲಚೇತನರ ಪ್ರಮಾಣ ಪತ್ರ ಅಂದರೆ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದೇ ರೀತಿ ನೀವೇನಾದರೂ ನಿಮ್ಮ ತಂದೆ ತಾಯಿ ಏನಾದರೂ ಅಂಗವಿಕಲರಿದ್ದರೆ ಅದರ ಪ್ರಮಾಣ ಪತ್ರವು ಕೂಡ ಇಲ್ಲಿ ಬೇಕಾಗತ್ತೆ. ಇನ್ನು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ನಾನಿಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಆ ರೀತಿ ಅರ್ಜಿ ಸಲ್ಲಿಸಿದ್ರೆ ಅಂದ್ರೆ ನಿಮಗೆ 100ಕ್ಕೆ 100ರಷ್ಟು ಈ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಮತ್ತು ನೀವು ಹಿಂದಿನ ಒಂದು ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸುವಾಗ ಏನು ತಪ್ಪಾಗಿದೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಳೋಕೆ ಸಹಾಯ ಆಕೈತಿ. ಇನ್ನು ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸೋದಂದ್ರೆ ಇದನ್ನು ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದು ಇರ್ತೈತಿ, ಯಾವುದೇ ಕಾರಣಕ್ಕೂ ಆನ್ಲೈನ್ ಮೂಲಕ ಇರುವುದಿಲ್ಲ. ಇದು 4 ಪೇಜ್ಗಳನ್ನು ಒಳಗೊಂಡಂತಹ ಒಂದು ವಿದ್ಯಾರ್ಥಿ ವೇತನದ ಅಪ್ಲಿಕೇಶನ್ ಫಾರ್ಮ್ ಆಗಿರ್ತೈತಿ. ಇದು ಮೊದಲನೇ ಪೇಜ. ಈ ಮೊದಲನೇ ಪೇಜಲ್ಲಿ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಸಾರಿ ಸೀತಾರಾಮ್ Jindal scholarship schemes application form ಅಂತ ಹೇಳಿ ಇದು ಮೊದಲನೇ ಪೇಜ. ಇಲ್ಲಿ ನಿಮ್ಮ ಫೋಟೋವನ್ನು ಹಚ್ಚಬೇಕಾಗಿರ್ತೈತಿ. ಇಲ್ಲಿ ಮೊದಲನೇ ಪೇಜಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು. ಹೆಸರನ್ನು ಯಾವ ರೀತಿ ಬರಿಬೇಕಂದ್ರೆ ನಿಮ್ಮ 10ನೇ ತರಗತಿ ಅಂಕಪಟ್ಟಿಯಲ್ಲಿ ಯಾವ ರೀತಿ ಹೆಸರು ಐತಲ್ಲ ಅದೇ ರೀತಿ ಕ್ಯಾಪಿಟಲ್ ಲೆಟರಲ್ಲಿ ಬರಿಬೇಕಾಗಿರ್ತೈತಿ. ನಂತರ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕ್ರಿ, ನ್ಯಾಷನಾಲಿಟಿಯನ್ನು ಹಾಕ್ರಿ, ನಿಮ್ಮ ತಂದೆ ಹೆಸರನ್ನು ಇಲ್ಲಿ ಕ್ಯಾಪಿಟಲ್ ಲೆಟರಲ್ಲಾದರೂ ಹಾಕ್ರಿ, ಸ್ಮಾಲ್ ಲೆಟರಲ್ಲಾದರೂ ಹಾಕ್ರಿ, ಆದರೆ ಅಕ್ಷರಗಳು ಸ್ಪಷ್ಟವಾಗಿರಲಿ. ಯಾಕಂದ್ರೆ ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸುವುದ್ರಂತರ ಇದು ಆಫ್ಲೈನ್ ಇರುವುದ್ರಂತರ ಏನಾದರೂ ಒಂದು ಮಿಸ್ಟೇಕ್ ಆಗಿತ್ತಂದ್ರೆ ಅವರು ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡಿ ಉಗಿದು ಬಿಡ್ತಾರೆ. ಆದ್ರಂತರ ನಿಮ್ಗೆ ವಿದ್ಯಾರ್ಥಿ ವೇತನ ಬರುವುದಿಲ್ಲ. ಅಕ್ಷರಗಳನ್ನು ಕೂಡ ಸ್ಪಷ್ಟವಾಗಿ ಬರೀರಿ. ಅದ್ರ ಜೊತೆಗೆ ಇಲ್ಲಿ ನಿಮ್ಮ ಅಡ್ರೆಸ್ಸನ್ನು ಬರೀರಿ, ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಬರೀರಿ, ಇಮೇಲ್ IDಯನ್ನು ಬರೀರಿ. ಇಲ್ಲಿ ಇಮೇಲ್ ID ಅತಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತೈತಿ. ಯಾಕಂದ್ರೆ ಇಮೇಲ್ IDಗೆ ನೀವು ಸೆಲೆಕ್ಟ್ ಆಗಿದ್ದೀರ ಅಂದ್ರೆ ಇಮೇಲ್ IDಗೆ ನಿಮ್ಗೆ ಮೆಸೇಜನ್ನು ಕಳಿಸ್ತಾರೆ ಅವ್ರ. ಅಂದರೆ ನಿಮಗೆ ಬರುವಂಥ ವಿದ್ಯಾರ್ಥಿ ವೇತನದ ಚೆಕ್ಕನ್ನು ನಿಮ್ಮ ಕಾಲೇಜು ಅಥವಾ ಶಾಲೆಗಳಿಗೆ ಕಳಿಸಿದ್ದೀವಿ ಅಂತ ಹೇಳಿ ನಿಮ್ಮ ಇಮೇಲ್ IDಗೆ ಮೆಸೇಜನ್ನು ಕಳಿಸ್ತಾರೆ. ಇಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ಏನು ಮಾಡ್ತೀರ ಅಂದ್ರೆ ನಿಮ್ಮ ಇಮೇಲ್ ID ಒಳಗೆ ಫಸ್ಟ್ನೇ ಲೆಟ್ರ ಕ್ಯಾಪಿಟಲ್ ಇತ್ತಂದ್ರೆ ಅಲ್ಲಿ ಇಲ್ಲಿ ಸ್ಮಾಲ್ ಹಾಕಿರಿ ಅಂದ್ರೆ ನಿಮಗೆ ಅವರು ನೀಡುವಂಥ ಇಮೇಲ್ ನಿಮಗೆ ಸರಿಯಾಗಿ ತಲುಪುವುದಿಲ್ಲ. ತಲುಪದ ಕಾರಣ ಅವ್ರು ಏನು ಮಾಡ್ತಾರೆ ಅಂದ್ರೆ ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಆದ್ರಂತರ ಇಮೇಲ್ IDಯಲ್ಲಿ ನಿಮ್ಗೆ ಫಸ್ಟ್ನೇ ಅಕ್ಷರ ಕ್ಯಾಪಿಟಲ್ ಇದೆಯೋ ಸ್ಮಾಲ್ ಇದೆಯೋ ಎಂಬುದನ್ನು ತಿಳ್ಕೊಂಡೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಇಲ್ಲಿ ಏನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ ವಿದ್ಯಾರ್ಥಿಗಳಿದ್ದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂತ ಮೆನ್ಷನ್ ಮಾಡಿರಿ. ಅದೇ ರೀತಿ ನಿಮ್ಮ ಕುಟುಂಬ ಏನಾದರೂ BPL ration ಕಾರ್ಡನ್ನು ಹೊಂದಿದ್ರೆ BPL family of Karnataka ಅಂತ ಮೆನ್ಷನ್ ಮಾಡಿರಿ. ಅದೇ ರೀತಿ ನಿಮ್ಮ ತಂದೆ ಉದ್ಯೋಗವನ್ನು ಮತ್ತು ನಿಮ್ಮ ತಂದೆಯ ಆದಾಯವನ್ನು ಇಲ್ಲಿ ಎಂಟ್ರಿ ಮಾಡಿರಿ. ಇಲ್ಲಿ ಕರೆಕ್ಟಾಗಿ ಆದಾಯವನ್ನು ಎಂಟ್ರಿ ಮಾಡಿರಿ. ಯಾಕಂದರೆ ಇಲ್ಲಿ ಆದಾಯ ಪ್ರಮಾಣ ಪತ್ರವನ್ನು ನೀವು ಹಚ್ಚುವುದು ಕಡ್ಡಾಯವಾಗಿರ್ತೈತಿ. ಅದ್ರ ಜೊತೆಗೆ ಹಿಂದಿನ ತರಗತಿಯ ಪಾಸಾದ ವರ್ಷ ಮತ್ತು ಅಂಕಗಳು ಮತ್ತು ಪರ್ಸೆಂಟೇಜನ್ನು ಮೆನ್ಷನ್ ಮಾಡಿರಿ. ಅದೇ ರೀತಿ ಈ ವರ್ಷ ಕಲಿಯುತ್ತಿರುವಂಥ ಡಿಗ್ರಿ ಯಾವ ಯಾವ ಸೆಮ್ಮನ್ನು ಕಲಿತಾ ಇರ್ತೀರಲ್ಲ, ಈ ವರ್ಷ ಯಾವ ಕೋರ್ಸನ್ನು ಓದ್ತಾ ಇರ್ತೀರಲ್ಲ ಅದನ್ನು ಎಂಟ್ರಿ ಮಾಡಿರಿ. ಮತ್ತು ಎಷ್ಟು ವರ್ಷ ಇದೆ ಎಂಬುದನ್ನು ಎಂಟ್ರಿ ಮಾಡಿರಿ. ಅದು ರೆಗ್ಯುಲರ್ ಅಥವಾ ಪಾರ್ಟ್ ಟೈಮ್ ಎಂಬುದನ್ನು ಕೂಡ ಇಲ್ಲಿ ಟಿಕ್ ಮಾಡ್ಕೊರಿ. ಅದು ಯಾವಾಗ ಮುಗಿಯುತ್ತೆ ಎಂಬುದನ್ನು ಕೂಡ ಇಲ್ಲಿ ನೀವು ಬರೀಬೇಕಾಗಿರ್ತತೆ. ಅದೇ ರೀತಿ ಯಾವ ಕಾಲೇಜಿನಲ್ಲಿ ಕಲಿತಾ ಇದ್ದೀರಿ ಅವರ ಸಂಪೂರ್ಣವಾದಂಥ ಅಡ್ರೆಸ್ಸನ್ನು ಹಾಕ್ರಿ ಇಲ್ಲಿ. ಮತ್ತು ಅವರ ಜಿಮೇಲ್ ಐಡಿಯನ್ನು ಕೂಡ ಕಡ್ಡಾಯವಾಗಿ ಹಾಕ್ರಿ. ಯಾಕಂದ್ರೆ ಅವರ ಜಿಮೇಲ್ ಐಡಿಗೆ ಈ ವಿದ್ಯಾರ್ಥಿ ನಿಮ್ಮ ಕಾಲೇಜಿನಲ್ಲಿ ಕಲಿತಾ ಇದ್ದಾನೋ ಇಲ್ಲೋ ಎಂಬುದು ಕೂಡ ಅವರು ಎನ್ಕ್ವೈರಿಗೆ ಕಳಿಸ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಕಾಲೇಜಿನ ಜಿಮೇಲ್ ಐಡಿ ಮತ್ತು STD code ಅಂದರೆ ಮೊಬೈಲ್ ನಂಬರನ್ನು ಕೂಡ ಕಡ್ಡಾಯವಾಗಿ ಹಾಕಿರಿ. ಮತ್ತು ನಿಮ್ಮ ಟೋಟಲ್ ಫೀಸನ್ನು ಹಾಕಿರಿ. ಅಂದರೆ ಫೀ ರೆಸಿಟಿ ಒಳಗೆ ಎಷ್ಟು ಫೀಸ್ ಇರುತ್ತಲ್ಲ ಅಷ್ಟು ಫೀಸನ್ನು ಇಲ್ಲಿ ಎಂಟ್ರಿ ಮಾಡಿರಿ. ಯಾಕಂದರೆ ನೀವೇನಾದರೂ ಇಲ್ಲಿ ಬರೆಯುವಂಥ ಫೀಸು ಅಥವಾ ನಿಮ್ಮ ಫೀ ರೆಸಿಟಿಯಲ್ಲಿರುವಂಥ ಫೀಸು ಏನಾದರೂ ಹೊಂದಾಣಿಕೆ ಆಗದೇ ಇದ್ದಲ್ಲಿ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಕೈತಿ. ಅದೇ ರೀತಿಯಾಗಿ ಇಲ್ಲಿ ಏನಾದರೂ ನೀವು ಹಿಂದಿನ ವರ್ಷ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿ ವಿದ್ಯಾರ್ಥಿ ವೇತನ ಪಡ್ಕೊಂಡಿದ್ದೀರ ಅಂದ್ರೆ 11 ಮತ್ತು 12ನೇ ತರಗತಿಯಲ್ಲಿ ಏನಾದರೂ ಅಂಥವರು ರೆಫರೆನ್ಸ್ ನಂಬರನ್ನು ಕೊಟ್ಟಿರ್ತಾರೆ, ನಿಮ್ಮ ಇಮೇಲ್ ID ಕೊಟ್ಟಿರ್ತಾರೆ, ಗೊತ್ತಿರುತ್ತೆ ನಿಮಗೆ. ಆ ರೆಫರೆನ್ಸ್ ನಂಬರನ್ನು ಹಾಕಿರಿ. ಅಥವಾ ಅರ್ಜಿ ಸಲ್ಲಿಸಿದ್ದೇ ಇದ್ದಲ್ಲಿ ಅಥವಾ ಅರ್ಜಿ ಸಲ್ಲಿಸಿ ನೀವು ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾಗದೇ ಇದ್ದಲ್ಲಿ ಪಕ್ಷದಲ್ಲಿ ನೀವು ನೋ ಅಂತ ಸೆಲೆಕ್ಟ್ ಮಾಡ್ಕೊರಿ. ನಂತರ ಇಲ್ಲಿ ಇದನ್ನು ಕೂಡ ನೋ ಅಂತ ಸೆಲೆಕ್ಟ್ ಮಾಡ್ಕೊರಿ. ಅದೇ ರೀತಿ ಇವೆಲ್ಲವೂ ನೋ ಅಂತ ಸೆಲೆಕ್ಟ್ ಮಾಡ್ಕೊರಿ. ಅಂದರೆ ಏನಾದರೂ ನೀವು ಫೀ ರಿಮರ್ಸ್ಮೆಂಟು ಅಥವಾ ಏನಾದರೂ ಬೇರೆ ಬೇರೆ ವಿದ್ಯಾರ್ಥಿ ವೇತನಗಳನ್ನು ಪಡಿತಾ ಇದ್ದೀರಾ ಅಂತ ಕೇಳ್ತಾರೆ, ಅದು ಕೂಡ ನೋ ಅಂತ ಹಾಕ್ರಿ. ನೀವೇನಾದರೂ SC ST ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಸ್ಟೇಟ್ ಗೌರ್ಮೆಂಟ್ದಂತ್ರ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳತ್ತಾರೆ ಅಂತ ಕೇಳಿರ್ತಾರೆ, ಅದನ್ನು ನೋ ಅಂತ ಸೆಲೆಕ್ಟ್ ಮಾಡ್ಕೊರಿ. ಇಲ್ಲಿ ಸ್ಕಾಲರ್ಶಿಪ್ ಅಮೌಂಟ್ ರಿಕ್ವೈರ್ಡ್ ಅಂದರೆ ಪ್ರತಿ ತಿಂಗಳು ನಿಮ್ಗೆ ಎಷ್ಟು ವಿದ್ಯಾರ್ಥಿ ವೇತನ ಬೇಕು ಅಂತ ಕೇಳ್ತಾರೆ. ನೀವು ಇಲ್ಲಿ ಏನು ಮಾಡ್ತೀರ ಅಂದರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನಮ್ಗೆ ಅತಿ ಹೆಚ್ಚಿನ ಹಣ ಬರಲಿ ಅನ್ನೋ ಆಸೆ ಸಂಬಂಧ ಹೆಚ್ಚಿನ ಅಮೌಂಟನ್ನು ಇಲ್ಲಿ ಎಂಟ್ರಿ ಮಾಡ್ತೀರಿ. ಆದ್ರಿಂದ ಅವ್ರು ಏನು ಮಾಡ್ತಾರೆ ಅಂದರೆ ಈ ವಿದ್ಯಾರ್ಥಿ ಹೆಚ್ಚಿನ ಹಣವನ್ನು ಕೇಳ್ತಾ ಇದ್ದಾನೆ, ಅವನಿಗೆ ಇಷ್ಟಿಷ್ಟು ಹಣವನ್ನು ಕೊಡಲಾಗುವುದಿಲ್ಲ ಅಂಥೇಳಿ ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡ್ತಾರೆ. ನಿಮಗೆ ಎಷ್ಟು ಅವಶ್ಯಕತೆ ಐತಲ್ಲ ಪ್ರತಿ ತಿಂಗಳು ಕೇಳಿರ್ತಾರೆ ಇಲ್ಲಿ, ಅಷ್ಟೇ ಅಮೌಂಟನ್ನು ಎಂಟ್ರಿ ಮಾಡಿರಿ. ಹುಡುಗರಾಗಿದ್ದರೆ ನೀವು ಗರಿಷ್ಠ 1500 ರೂಪಾಯಿ ಒಳಗಾಗಿ ಎಂಟ್ರಿ ಮಾಡಿರಿ. ಹುಡುಗಿಯರಾಗಿದ್ದರೆ ನಿಮಗೆ ಸ್ವಲ್ಪ ವೆಚ್ಚಗಳು ಜಾಸ್ತಿ ಇರೋದ್ರಿಂದ ಹಾಸ್ಟೆಲು ಇದು ಮತ್ತು ನಿಮ್ಮ ಏನಾದರೂ ಸಾಮಗ್ರಿಗಳನ್ನು ಕೊಂಡುಕೊಳ್ಳಲು ವೆಚ್ಚಗಳು ಜಾಸ್ತಿ ಇರೋದ್ರಿಂದ 1800 ಹಿಡಿದ 2000 ರೂಪಾಯಿವರೆಗೂ ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡ್ಬೋದು. ಆದಷ್ಟು ನಿಮ್ಗೆ ಎಷ್ಟು ಅವಶ್ಯಕತೆ ಐತಲ್ಲ ಅಷ್ಟೇ ವಿದ್ಯಾರ್ಥಿ ವೇತನವನ್ನು ಇಲ್ಲಿ ಮೆನ್ಷನ್ ಮಾಡಿರಿ. ಮತ್ತು ನಿಮ್ಮ ಬ್ಯಾಂಕ್ ಖಾತೆಯನ್ನು ಇಲ್ಲಿ ಸರಿಯಾಗಿ ಎಂಟ್ರಿ ಮಾಡಿರಿ. ಬ್ಯಾಂಕ್ ಖಾತೆ ಆಗಿರ್ಬೋದು, ಬ್ಯಾಂಕ್ ನೇಮ್ ಆಗಿರ್ಬೋದು, ಬ್ರ್ಯಾಂಚ್ ಅಡ್ರೆಸ್ ಆಗಿರ್ಬೋದು, IFSC ಕೋಡನ್ನು ಕೂಡ ಕರೆಕ್ಟಾಗಿ ಹಾಕಿರಿ. ಮತ್ತು ಇಷ್ಟೆಲ್ಲ ಹಾಕಿ ಮತ್ತು ಇದು ಮೊದಲನೇ ಪೇಜ್. ಇಲ್ಲಿ ನಿಮ್ಮ ಪೇರೆಂಟ್ಸ್ ಅಂದರೆ ನಿಮ್ಮ ತಂದೆ ಅಥವಾ ತಾಯಿ ಸಿಗ್ನೇಚರ್ ಮಾಡಿಸ್ರಿ. ಅದೇ ರೀತಿ ನಿಮ್ಮ ಸಿಗ್ನೇಚರನ್ನು ಮಾಡಿಸಿ ಇಲ್ಲಿ ಡೇಟನ್ನು ಇಲ್ಲಿ ಮೆನ್ಷನ್ ಮಾಡ್ಬೇಕು ನೀವು ಕಡ್ಡಾಯವಾಗಿ. ಇಲ್ಲಿ ಯಾವ ಡೇಟಿಗೆ ಈ ಅಪ್ಲಿಕೇಶನನ್ನು ಕಳಿಸ್ತಾ ಇರ್ತೀರಲ್ಲ ಆ ಡೇಟನ್ನು ಇಲ್ಲಿ ಹಾಕ್ರಿ. ನಂತರ ಇದು ಮೊದಲನೇ ಪೇಜ. ಇನ್ನು ಎರಡನೇ ಪೇಜಲ್ಲಿ ಇದು ಪ್ರಿನ್ಸಿಪಾಲ್ ಹೆಡ್ ರಿಪೋರ್ಟ್ ಇರ್ತೈತಿ. ಇಲ್ಲಿ ಏನೇನು ಹಾಕ್ಬೇಕಂದ್ರೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಇಲ್ಲಿ ಮಾಡುವಂಥ ಕೆಲವೊಂದಿಷ್ಟು ತಪ್ಪುಗಳನ್ನು ಹೇಳ್ತ ನೋಡ್ರಿ.
ಇಲ್ಲಿ ನಿಮ್ಮ ಕಾಲೇಜಿನ ಅಂದರೆ ಇಡೀ ಕಾಲೇಜಿನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಕಲಿತಾ ಇದ್ದಾರಲ್ಲ ಅಷ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಅದೇ ರೀತಿ ಎಷ್ಟು ಫೀಸ್ ಇದೆ ಒಂದು ವರ್ಷಕ್ಕೆ ಅಷ್ಟು ಮೆನ್ಷನ್ ಮಾಡಬೇಕು. ನಿಮ್ಮದು ಯೂನಿವರ್ಸಿಟಿ ಬರುತ್ತಾ, ಬೋರ್ಡ್ ಬರುತ್ತಾ, ಕೌನ್ಸ್ಲಿಂಗ್ ಬರುತ್ತಾ ಅನ್ನೋದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಿರಿ. ಅದೇ ರೀತಿಯಾಗಿ ನಿಮ್ಮ ಕಾಲೇಜು ಯಾವಾಗ ಸ್ಥಾಪನೆ ಆತ ಎಂಬುದನ್ನು ಕೂಡ ಇಲ್ಲಿ ಕಡ್ಡಾಯವಾಗಿ ಹಾಕಲೇಬೇಕಾಕೈತಿ. ಅದ್ರ ಜೊತೆಗೆ ಇದನ್ನು ಅಪ್ಲಿಕೇಶನ್ ಫಾರ್ಮನ್ನು ತುಂಬಿ ಏನು ಮಾಡಿಬಿಡ್ತೀರಿ ಅಂದ್ರೆ ಹಂಗೆ ಕಳಿಸಿಬಿಡ್ತೀರಿ. ಆದರೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಇಲ್ಲಿ ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಅವರ ಸಿಕ್ಕಾ ಸಿಗ್ನೇಚರ್ ಕಡ್ಡಾಯವಾಗಬೇಕು. ಇಲ್ಲಿ ಮಾರ್ಕ್ ಮಾಡಿದೆ ನೋಡ್ತಾ ಇರ್ಬೋದು. ಇಲ್ಲಿ ಸಿಕ್ಕಾ ಸಿಗ್ನೇಚರ್ ಮಾಡಿದರೆ ನಿಮಗೆ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಇಲ್ಲದೆ ಹೋದಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತೀರಿ ಅಂದ್ರೆ ಅಪ್ಲಿಕೇಶನ್ ಫಾರ್ಮ್ ತುಂಬ್ತೀರಿ, ಕಳಿಸಿಬಿಡ್ತೀರಿ. ಅಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಅವರು ವಿದ್ಯಾರ್ಥಿ ವೇತನ ನೀಡುವುದಿಲ್ಲ. ಆದ್ರಿಂದ ಇಲ್ಲಿ ಸಿಕ್ಕಾ ಸಿಗ್ನೇಚರನ್ನು ಕರೆಕ್ಟಾಗಿ ಮಾಡಿಸ್ರಿ. ಇದು ಎರಡನೇ ಪೇಜ. ಇನ್ನು ಮೂರನೇ ಪೇಜಲ್ಲಿ ಇಲ್ಲಿ ಕೂಡ ನಿಮ್ಮ ಹೆಸರನ್ನು ಎಂಟ್ರಿ ಮಾಡಿರಿ, ಯಾವ ಕೋರ್ಸನ್ನು ಓದ್ತಾ ಇದ್ದೀರಿ, ಎಷ್ಟು ಫೀಸ್ ಇದೆ, ಎಷ್ಟು ಫೀಸನ್ನು ಪೇ ಮಾಡಿದ್ದೀರಿ, ಇನ್ನೂ ಎಷ್ಟು ಫೀಸ್ ಬ್ಯಾಲೆನ್ಸ್ ಇದೆ, ನೀವು ಫೀಸನ್ನು ಮಂತ್ಲಿ ವೈಸ್ ತುಂಬ್ತಾ ಇದ್ದೀರಾ, ಹಾಫ್ ಇಯರ್ಲಿ ತುಂಬ್ತಾ ಇದ್ದೀರಾ, ಇಯರ್ಲಿ ಬೇಸಸ್ ತುಂಬ್ತಾ ಇದ್ದೀರಾ ಎಂಬುದನ್ನು ಕೂಡ ಟಿಕ್ ಮಾಡ್ಕೊರಿ. ಇಲ್ಲಿ ಪ್ಲೇಸನ್ನು ಹಾಕ್ರಿ, ಡೇಟ್ ಆಫ್ ಬರ್ತನ್ನು ಹಾಕ್ರಿ. ಅದೇ ರೀತಿ ಇಲ್ಲಿ ಕಾಲೇಜಿನ ಪ್ರಿನ್ಸಿಪಾಲ್ ಅವರ ಸಿಕ್ಕಾ ಸಿಗ್ನೇಚರನ್ನು ಮಾಡಿಸ್ರಿ. ಇದು ಎರಡನೇ ಸಿಕ್ಕಾ ಸಿಗ್ನೇಚರು. ಇನ್ನು ಇದು ಮೂರನೇದು ಏನಂದ್ರೆ ನಾವು ಯಾವುದೇ ರೀತಿಯಾದಂತಹ ಸರ್ಕಾರದಿಂದ ಬರುವಂತಹ ವಿದ್ಯಾರ್ಥಿ ವೇತನ ಆಗಿರ್ಬೋದು, SSP ಆಗಿರ್ಬೋದು, NSP ಆಗಿರ್ಬೋದು, ಯಾವುದೇ ರೀತಿಯಾದಂಥ ವಿದ್ಯಾರ್ಥಿ ವೇತನ ಪಡಿತಾ ಇಲ್ಲ ಎಂಬುದು ಇದು ಮೂರನೇದು. ಇದು ಇಲ್ಲಿಯೂ ಕೂಡ ಸಿಕ್ಕ ಸಿಗ್ನೇಚರನ್ನು ಮಾಡಿಸ್ರಿ ಪ್ರಿನ್ಸಿಪಾಲ್ ಅವರದು. ಇಲ್ಲಿ ನೀವು ಸಹಿ ಮಾಡಿರಿ, ಇಲ್ಲಿ ನಿಮ್ಮ ಪ್ಲೇಸನ್ನು ಹಾಕ್ರಿ. ಇದು ಮೂರನೇ ಸಿಕ್ಕ ಸಿಗ್ನೇಚರ್ ಆಯಿತು ಪ್ರಿನ್ಸಿಪಾಲ್ ಅವರದು. ಇನ್ನು ಇದನ್ನು ತುಂಬುವಂಥ ಅವಶ್ಯಕತೆ ಇರಂಗಿಲ್ಲ, ಯಾಕಂದರೆ ಇದು ಮ್ಯಾನೇಜ್ಮೆಂಟ್ ಕೋಟಾದ ಅಡಿಯಲ್ಲಿ ಯಾರಾದರೂ ಸೀಟನ್ನು ಪಡ್ಕೊಂಡಿದ್ದರೆ, ಇದು ಇಂಜಿನಿಯರಿಂಗ್ ಆಗಿರ್ಬೋದು, BDS ಆಗಿರ್ಬೋದು, ಮೆಡಿಸನ್ ಕೋರ್ಸ್ಗಳಿರ್ತಾವಲ್ಲ, ಅಂಥ ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಕೋಟಾದ ಅಡಿ ಏನಾದರೂ ಸೀಟನ್ನು ತೊಗೊಂಡಿದ್ರೆ ಅಥವಾ ಗೌರ್ಮೆಂಟ್ ಮೆರಿಟ್ ಕೋಟಾದ ಅಡಿಯಲ್ಲಿ ಏನಾದರೂ ಸೀಟನ್ನು ತೊಗೊಂಡಿದ್ರೆ ಅಂಥವರು ಇದನ್ನು ಫಿಲ್ ಮಾಡಿ ಇಲ್ಲಿ ಸಿಕ್ಕ ಸಿಗ್ನೇಚರನ್ನು ಮಾಡಿಸ್ರಿ. ಅದೇ ರೀತಿ ಏನಾದರೂ ಹಾಸ್ಟೆಲ್ನಲ್ಲಿದ್ದರೆ ಹಾಸ್ಟೆಲ್ನವರು ಇದನ್ನೆಲ್ಲ ತುಂಬಿ ಇಲ್ಲಿ ಹಾಸ್ಟೆಲ್ ವಾರ್ಡನವರ ಸಿಕ್ಕ ಸಿಗ್ನೇಚರನ್ನು ಮಾಡಿಸ್ಬೇಕಾಗಿರ್ತೈತಿ. ಅದೇ ರೀತಿ ಇಲ್ಲಿ ನೀವೇನಾದರೂ ಬಾಡಿಗೆ ಅಂದರೆ PGಯನ್ನು ಮಾಡಿ ಅಥವಾ ಬೇರೆ ಯಾರೋ ಮನೆಯಲ್ಲಿ ಬಾಡಿಗೆಯನ್ನು ಮಾಡಿ ನೀವು ಓದ್ತಾ ಇದ್ದರೆ ಅಂಥವರ ಡೀಟೇಲ್ಸನ್ನು ಎಂಟ್ರಿ ಮಾಡಿ ಎಷ್ಟು ತುಂಬ್ತಾ ಇದ್ದೀರಿ ಅಂದರೆ ಪ್ರತಿ ತಿಂಗಳು ಎಷ್ಟು ಬಾಡಿಗೆಯನ್ನು PG ಆಗಿರ್ಬೋದು ಅಥವಾ ಮನೆ ಬಾಡಿಗೆಯನ್ನು ನೀವು ತುಂಬ್ತಾ ಇದ್ದೀರಿ ಎಂಬುದನ್ನು ಕೂಡ ಮೆನ್ಷನ್ ಮಾಡಿರಿ. ಮತ್ತು ನಿಮ್ಮ ಊರಿನ ಹಿಡ್ದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೀವು ಇರುವಂಥ ವಾಸ ಅಂದರೆ ಈಗ ಪ್ರಸ್ತುತ ಕಲಿತಿರುವಂಥ ಕಾಲೇಜ್ ಎಷ್ಟು ದೂರ ಆಗುತ್ತೆ ಎಂಬುದನ್ನು ಮೆನ್ಷನ್ ಮಾಡಿರಿ. ಓನರ್ ಅವರ ಸಿಕ್ಕ ಮಾಡಿಸ್ಬೇಕಾಕತಿ, ಸಹಿ ಸಿಕ್ಕ ಇರ್ಲಿಕ್ಕಂದ್ರೂ ನಡಿತೈತಿ, ಸಹಿಯನ್ನು ಮಾಡಿಸಿದ್ರೆ ಸಾಕು. ಮತ್ತು ಅದೇ ರೀತಿ ಅವರ ಅಡ್ರೆಸ್ಸನ್ನು ಬರೀಬೇಕು, ಅವರ ಹೆಸರಾಗಿರ್ಬೋದು, ಅವ್ರ ಮೊಬೈಲ್ ಸಂಖ್ಯೆ, ಅವರ ಅಡ್ರೆಸ್ಸು ಮತ್ತು ಅವರ ಇಮೇಲ್ ಐಡಿಯನ್ನು ಕೂಡ ಇಲ್ಲಿ ಕಡ್ಡಾಯವಾಗಿ ಮೆನ್ಷನ್ ಮಾಡಬೇಕು. ನಂತರ ಇಲ್ಲಿ ಪ್ರಿನ್ಸಿಪಾಲ್ ಅವರ ಸಿಕ್ಕ ಸಿಗ್ನೇಚರನ್ನು ಮಾಡಿಸ್ಬೇಕು. ಇದು ಇಷ್ಟು ಇವತ್ತಿನ ಜಿಂದಾಲ್ ವಿದ್ಯಾರ್ಥಿ ವೇತನದ ಮಾಹಿತಿ. ಇಲ್ಲಿ 1, 2, 3, 4 ಸಿಕ್ಕ ಸಿಗ್ನೇಚರನ್ನು ಕಡ್ಡಾಯವಾಗಿ ನೀವು ಮಾಡಿಸ್ಬೇಕು. ಅಂತ ಮಾಡಿಸಿದಂಥ ವಿದ್ಯಾರ್ಥಿಗಳಿಗೆ 100ಕ್ಕೆ 100ರಷ್ಟು ಈ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಇನ್ನು ಯಾವ್ಯಾವ ದಾಖಲಾತಿಗಳನ್ನು ಹಚ್ಚಬೇಕಂತ ಹೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕನ್ಫ್ಯೂಸ್ ಇರ್ತೈತಿ. ಇದ್ರ ಹಿಂದೆ ಯಾವ್ಯಾವ ದಾಖಲಾತಿಗಳನ್ನು ಹಚ್ಚಬೇಕಂದ್ರೆ ಇಲ್ಲಿ ಮೊದಲಿಗೆ ಫೋಟೋನ ಹಚ್ಚಿರ್ತೀರಲ್ಲ, ಇದ್ರ ಹಿಂದಿನ ಬಾಜು ನೀವು ನಿಮ್ಮ ಆಧಾರ್ ಕಾರ್ಡನ್ನು ಹಚ್ಚಿರಿ, ಅದ್ರ ಜೊತೆಗೆ ಕಾಲೇಜಿನ ಐಡಿಯನ್ನು ಹಚ್ಚಿರಿ ಅಥವಾ ಪ್ರವೇಶ ಪ್ರಮಾಣ ಪತ್ರವನ್ನು ಹಚ್ಚಿರು ನಡೆಯುತ್ತೆ. ನಂತರ ಶುಲ್ಕ ರಸೀದಿಯನ್ನು ಹಚ್ಚಬೇಕು, ಇದು ಕಡ್ಡಾಯವಾಗಿರ್ತೈತಿ. ಮತ್ತು ಆದಾಯ ಪ್ರಮಾಣ ಪತ್ರ ಇದು ಕೂಡ ಕಡ್ಡಾಯವಾಗಿರ್ತೈತಿ. ಜಾತಿ ಪ್ರಮಾಣ ಪತ್ರ ಇದೇನು ಅವಶ್ಯಕತೆ ಇಲ್ಲ. ಜಾತಿ ಪ್ರಮಾಣ ಪತ್ರ SC, ST, OBC, EWS ಏನಾದರೂ ವಿದ್ಯಾರ್ಥಿಗಳಿದ್ದರೆ ಅಂಥ ವಿದ್ಯಾರ್ಥಿಗಳು ಹಚ್ಚಬಹುದು. ಅದ್ರ ಜೊತೆಗೆ ಹಿಂದಿನ ತರಗತಿ ಅಂಕಪಟ್ಟಿ ಕಡ್ಡಾಯವಾಗಿರ್ತೈತಿ, 10ನೇ ತರಗತಿ ಅಂಕಪಟ್ಟಿ ಕಡ್ಡಾಯವಾಗಿರ್ತೈತಿ. ನೀವೇನಾದರೂ ಅಂಗವಿಕಲರಿದ್ದರೆ ಅಂಗವಿಕಲತೆಯ ಪ್ರಮಾಣ ಪತ್ರವನ್ನು ಕೂಡ ಇಲ್ಲಿ ಅಟ್ಯಾಚ್ ಮಾಡಿರಿ. ಅಥವಾ ನಿಮ್ಮ ತಂದೆ ತಾಯಿ ಏನಾದರೂ ಅಂಗವಿಕಲರಿದ್ದರೂ ಕೂಡ ಅದರ ಅಂಗವಿಕಲತೆ ಪ್ರಮಾಣ ಪತ್ರವನ್ನು ಇಲ್ಲಿ ಅಟ್ಯಾಚ್ ಮಾಡಿರಿ. ಯಾಕಂದರೆ ಅಂಥ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಅದ್ರ ಜೊತೆಗೆ ನೀವೇನಾದರೂ ಯೋಜನಾ ನಿರಾಶ್ರಿತರಾಗಿದ್ದರೆ, ಮನೆಗಳನ್ನು ಕಳ್ಕೊಂಡಿದ್ದರೆ, ಸರ್ಕಾರ ನಿಮ್ಮ ಜಮೀನು ಅಥವಾ ಏನೋ ವಶಪಡಿಸಿಕೊಂಡಿತ್ತಂದ್ರೆ, ಅಥವಾ ನದಿ ಪ್ರವಾಹದಿಂದ ನಿಮ್ಮ ಮನೆಗಳನ್ನು ಹಾಳಾಗಿದ್ದು ಅಂದ್ರೆ ಅಲ್ಲಿ ಅಂಥ ವಿದ್ಯಾರ್ಥಿಗಳ PDP ಅಂತ ಹೇಳಿ ಕೊಡ್ತಾರೆ, ಯೋಜನಾ ನಿರಾಶ್ರಿತರ ಪ್ರಮಾಣ ಪತ್ರ ಅಂತೇಳಿ. ಅದೇನಾದರೂ ಇದ್ರೂ ಕೂಡ ಅದನ್ನು ಕೂಡ ಹಚ್ಚಿರಿ. ಯಾಕಂದರೆ ಅಂತಹ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಅದ್ರ ಜೊತೆಗೆ ನೀವು BPL ration ಕಾರ್ಡನ್ನು ಹೊಂದಿದ್ರೆ ರೇಷನ್ ಕಾರ್ಡನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. BPL ration ಕಾರ್ಡನ್ನು ಹಚ್ಚುವಂಥ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಆ ರೇಷನ್ ಕಾರ್ಡಲ್ಲಿ ಇರಲೇಬೇಕಾಕತಿ. ರೇಷನ್ ಕಾರ್ಡಲ್ಲಿ ನೀವು ಇದ್ದರೆ ಮಾತ್ರ ರೇಷನ್ ಕಾರ್ಡನ್ನು ಇಲ್ಲಿ ಅಟ್ಯಾಚ್ ಮಾಡಿರಿ. ಅದ್ರ ಜೊತೆಗೆ ನೀವು ಡಿಗ್ರಿ ಓದ್ತಾ ಇದ್ದರೆ, ನೀವು ಸ್ನಾತಕೋತ್ತರ ಪದವಿಗಳನ್ನು ಓದ್ತಾ ಇದ್ದರೆ 10 ಮತ್ತು 12ನೇ ತರಗತಿ ಅಂಕಪಟ್ಟಿ ಮತ್ತು ನೀವು PG course ಆಗಿರ್ಬೋದು, PGಯಲ್ಲಿ ಆಗಿರ್ಬೋದು, ಸಾರಿ PGಯಲ್ಲಿ ಅಥವಾ ನೀವು ಯಾರಾದರೂ ಬೇರೆ ಓನರ್ಗಳ ಮನೆಯಲ್ಲಿ ಬಾಡಿಗೆ ಇದ್ರಂದ್ರೆ ಓನರ್ ಆಧಾರ್ ಕಾರ್ಡನ್ನು ಇಲ್ಲಿ ಹಚ್ಚಬೇಕಾಗಿರ್ತೈತಿ. ನೀವೇನಾದರೂ ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದವರಾಗಿದ್ದರೆ ಕಲ್ಯಾಣ ಕರ್ನಾಟಕ ಪ್ರಮಾಣ ಪತ್ರ ನೀಡುವಂಥ, ಕಲ್ಯಾಣ ಕರ್ನಾಟಕದ ಹಿಂದುಳಿದ ಪ್ರಮಾಣ ಪತ್ರ ಏನು ನೀಡ್ತಾರಲ್ಲ ಆ ಪ್ರಮಾಣ ಪತ್ರವನ್ನು ಕೂಡ ಹಚ್ಚಿದ್ರೆ ಅಂಥವ್ರಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಇಷ್ಟೆಲ್ಲ ದಾಖಲಾತಿಗಳನ್ನು ಹಚ್ಚಿ ನೀವು ಪೋಸ್ಟ್ ಮೂಲಕ ಸ್ಪೀಡ್ ಪೋಸ್ಟ್ ಮಾಡಿರಿ. ಸ್ಪೀಡ್ ಪೋಸ್ಟನ್ನು ಈ ವಿಳಾಸಕ್ಕೆ ಮಾಡಬೇಕು. ಇಲ್ಲಿ ನೋಡ್ಬೋದು, ಟ್ರಸ್ಟ್ ಸೀತಾರಾಮ್ ಜಿಂದಾಲ್ ಫೌಂಡೇಶನ್, ಜಿಂದಾಲ್ ನಗರ್, ತುಮಕೂರು ರಸ್ತೆ, ಬೆಂಗಳೂರು ಅಂಥೇಳಿ ಇಲ್ಲಿ ನೀವು ಪೋಸ್ಟನ್ನು ಮಾಡಬೇಕು. ಮತ್ತು ಪೋಸ್ಟನ್ನು ಮಾಡಿದ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳ ಒಳಗಾಗಿ ನಿಮಗೆ ಮರಳಿ ಇಮೇಲ್ಗೆ ಮೆಸೇಜ್ ಬರುತ್ತೆ ನೀವು ಸೆಲೆಕ್ಟ್ ಆಗಿದ್ದರೆ. ಇಲ್ಲದೇ ಇದ್ದಲ್ಲಿ, ನೀವು ಸೆಲೆಕ್ಟ್ ಆಗದೇ ಇದ್ದಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಮೆಸೇಜ್ ಬರುವುದಿಲ್ಲ. ಇನ್ನು ಸೆಲೆಕ್ಟ್ ಇಷ್ಟೆಲ್ಲ ನಾವು ಕರೆಕ್ಟಾಗಿ ಕಳಿಸಿದ್ರು ಸೆಲೆಕ್ಟ್ ಯಾಕೆ ಆಗಿಲ್ಲ ಅಂತ ತಿಳ್ಕೊಳ್ಳೋದಾದ್ರೆ, ನೀವು ಹಿಂದಿನ ತರಗತಿಯಲ್ಲಿ ಕನಿಷ್ಠ ಅಂಕಗಳನ್ನು ಏನಾದರೂ ಗಳಿಸಿದ್ರಂದ್ರೆ ಮತ್ತು ನೀವು ಉತ್ತಮವಾದಂತಹ ಅಂಕಗಳನ್ನು ಗಳಿಸದೇ ಇದ್ದ ಪಕ್ಷದಲ್ಲಿ ನಿಮ್ಮನ್ನು ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿರುವುದಿಲ್ಲ. ಕೇವಲ ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳನ್ನು ಮಾತ್ರ ಈ ವಿದ್ಯಾರ್ಥಿ ವೇತನಕ್ಕೆ ಸೆಲೆಕ್ಟ್ ಆಗುವುದಿಲ್ಲ. ಉಳಿದಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಸೆಲೆಕ್ಟ್ ಆಗ್ತಾರೆ. ಏನಾದರೂ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ಅಂಥ ವಿದ್ಯಾರ್ಥಿಗಳು ಅವ್ರ ಇಮೇಲ್ ID ಇಲ್ಲಿ ಕಾಣ್ತಾ ಇರ್ಬೋದು, ನೋಡ್ಬೋದು ಇಲ್ಲಿ. ಮತ್ತು ಅವರ ದೂರವಾಣಿ ಸಂಖ್ಯೆಗಳನ್ನು ಕೂಡ ನೀಡಿದ್ದಾರೆ. ಈ ದೂರವಾಣಿ ಸಂಖ್ಯೆಗಳಿಗೆ ಫೋನ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಇದು ಇವತ್ತಿನ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವಂಥ ಅತಿ ಪ್ರಮುಖವಾದಂಥ ವಿಡಿಯೋ ಆಗಿರ್ತೈತಿ.
ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಇನ್ನೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.